ಸುನಿಲ್ ಕುಮಾರ್ ಬಗ್ಗೆ ನಿಮಗೆಲ್ರಿಗೂ ಒಂದು ಮಾಹಿತಿ ಇದೆ ಎಲ್ಲೋ ಗೊತ್ತಿಲ್ಲ ಸರ್ಕಾರದ ಹಣನ ಇಡೀ ಮಂಗಳೂರಲ್ಲಿ ನಾವು ಯಾವುದೇ ಭಾಗದಲ್ಲಿ ಯಾವುದೇ ದೇವಸ್ಥಾನಕ್ಕೆ ಹೋದ್ರು ಕರ್ನಾಟಕ ರಾಜ್ಯ ಎಂಥ ಪಕ್ಷೆ ಮತ್ತೊಂದು ಬಿಡು ಪರಶುರಾಮ ಕ್ಷೇತ್ರ ಅಂತ ಹೇಳ್ತಾರೆ ಯಾವುದನ್ನು ಕರಾವಳಿ ಪ್ರದೇಶ ಆ ಪರಶುರಾಮನ ಪುತ್ಳಿನ ಕಾರ್ಕಳದಲ್ಲಿ ಸ್ಥಾಪನೆ ಮಾಡಲಿಕ್ಕೆ ಸರ್ಕಾರದ ಹಣ ತಕ್ಕೊಂಡಲ್ಲ ಪುಣ್ಯಾತ್ಮ ಕಂಚಿನ ಪುತ್ಥಳಿ ಮಾಡ್ತೀನಿ ಅಂತ ಟೆಂಡರ್ ಮಾಡಿರೋದು ಏನು ಮಾಡಿರೋದು ಅಲ್ಲಿ ಇವಾಗ ಪಿ ಒ ಪು ಪಿ ಪುತ್ಳಿ ಮಾಡಿ ಕಿತ್ತಿ ಬಿಸಾಕಿದ್ದಾರೆ ಅಲ್ಲಿ ಆ ದೊಡ್ಡ ಮನುಷ್ಯನ ಬಗ್ಗೆ ಇಲ್ಲಿ ಪ್ರಸ್ತಾಪ ಮಾಡ್ತಿರಲ್ಲ ರಾಷ್ಟ್ರಧ್ವಜನ ತಾಲಿಬಾನ್ ಧ್ವಜ ಅಂತ ಸಿ ಸಿಟಿ ರವಿ ಅಯೋಗ್ಯ ಒಬ್ಬಾ ಸಿ ಟಿ ರವಿನ ಅಯೋಗ್ಯ ಅಂತ ನಾನು ಓಪನ್ ಹಾಕಿ ಕರಿತೀನಿ ಯಾಕೆ ಗೊತ್ತಾ ರಾಷ್ಟ್ರಧ್ವಜನ ತಾಲಿಬಾನ್ ಧ್ವಜ ಅಂತ ಹೇಳಿದ್ದಾನೆ ನಾಲ್ಗೆ ಹಿಡ್ತಾ ಇರಲಿ ಅವನಿಗೆ ಏನಂತ ಕರಿತಾ ಅವನು ನಾನು ಭಾರತದ ರಾಷ್ಟ್ರೀಯ ಧ್ವಜನ ನನ್ನ ಎಲ್ಲ ಮಾಧ್ಯಮ ಸ್ನೇಹಿತರು ಕೇಳ್ತೀನಿ ಯಾವ ವಿಚಾರಕ್ಕೆ ಅವರು ಪ್ರಚೋದನೆ ಕೊಡಕ್ಕೆ ಬರ್ತಾ ಇದಾರೆ ಏನ್ರಿ ರಾಷ್ಟ್ರಕ್ಕೆ ಅವಮಾನ ಮಾಡ್ತಾ ಇದಾರೆ ಧ್ವಜಕ್ಕೆ ಅವಮಾನ ಮಾಡ್ತಾರೆ ಹೆತ್ತ ತಾಯಿಗೆ ಅವಮಾನ ಮಾಡ್ತಾರೆ ಹೌದು ಮಾಡ್ತೀವಿ ಈಗ ಮಾಡೇ ಮಾಡ್ತೀವಿ ನಮ್ಮ ಸರ್ಕಾರ ನಾವು ಯಾಕೆ ಭಯಪಡ ಆ ಗಾಡುಗಳಿಗೆ ಅವ್ರ ಗಾಂಡುಗಳು ಅವರು ನಾವು ಗಂಡಸ ಮಕ್ಕಳು ನೋಡಿ ಅವೆಲ್ಲ ನೋಡಿ ಹೇಳ್ತೀನಿ ತಿಳ್ಕೊಳ್ಳಿ ಯಾಕೆ ಈ ವಿಚಾರ ಹೇಳ್ತೀನಿ ರಾಷ್ಟ್ರೀಯ ಭಾವನೆ ಬಂದಾಗ ದೇಶಕ್ಕೆ ಪ್ರಾಣ ಕೊಡೋಕ್ಕೂ ನಾವು ತಯಾರಿದ್ದೀವಿ ಸ್ವಾತಂತ್ರ್ಯ ತಂದು ಪಕ್ಷದವರು ಇಂಥವ್ರನ್ನ ಬಹಳ ಜನ ನೋಡಿದ್ದೀವಿ ಇನ್ನೊಂದು ಹಿರಿಯ ಹಿರಿಯರೊಂದು ಕೆಳಿ ಕೇಳಿ ಒಂದು ನಿಮಿಷ ಇವ್ರ ಮಾತು ಉತ್ತರ ಕೊಡ್ತೀನಿ ನಿಮಗೆ ಬರ್ತೀನಿ ಇವ್ರ ಮಾತು ಹಾ ಹೌದು ಹೌದು ನಾನೇ ಕೇಸ್ ಕೊಡ್ತೀನಿ ಅವನ ವಿರುದ್ಧ ಇದೇ ಇವತ್ತೇ ಕೊಡ್ತಾ ಇದ್ದೀನಿ ಹೌದು ಹೌದು ಯಾವ್ದು ಯಾಕೆ ಯಾಕೆ ಸ್ಟೇಟ್ಮೆಂಟ್ ಕೊಟ್ಟು ಸ್ವಲ್ಪ ಕೇಳಿ ರೆಡಿ ಕೇಳಿ ಹೌದು ಓಪನ್ ಆಗಿದ್ದಾರೆ ಅವತ್ತು ಸೋಷಿಯಲ್ ಮೀಡಿಯಾದಲ್ಲಿ ತಾಲಿಬಾನ್ ಅಂತ ಅರ್ಥಕ್ಕೆ ಹೋಗಿದ್ದಾರೆ ಅಂತ ಹೇಳ್ತಾನೆ ಅವನು ಯಾರು ಅದು ರೇ ನೀವು ಮಾಧ್ಯಮ ಕೇಳಿ ಸಿ ಪ್ರೊಫೆ ಪ್ರೊಫೆಷನ್ಗೆ ಅದು ಧಕ್ಕೆ ತರ ಅಂತ ಮಾತಾಡಬೇಡಿ ನಾನು ಓಪನ್ ಆಯಮ ಆಯಮಾನ್ ರೆಕಾರ್ಡ್ ನಾನು ಆಯಮಾನ್ ರೆಕಾರ್ಡ್ ಆ ನಾನು ಕೇಳಿ ಕೇಳಿ ಅಯಮಾನ್ ರೆಕಾರ್ಡ್ ಯಾಕೆ ಹೇಳ್ತೀನಿ ಅವರು ತಾಲಿಬಾನ್ ಧ್ವಜನ ಹಾರ್ಸಕ್ ಹೋಗಿದ್ದಾರೆ ಅಂತಾರೆ ಯಾವ ಧ್ವಜನ ಹಾರ್ಸಕ್ ಹೋಗಿದ್ದಾರೆ ಅಂತ ಹೇಳ್ತಿರೋದು ರಾಷ್ಟ್ರ ಧ್ವಜನ ತಾಲಿಬಾನ್ ಧ್ವಜ ಅಂತ ಕರಿತಿದ್ದಾರೆ ಹೌದಾ ಒಬ್ಬರು ಮಾತಾಡ್ರಪ್ಪ ಒಂದ್ಸಾರಿ ಒಬ್ಬರು ಮಾತಾಡಿ ಹೇಳ್ತೀನಿ ಅದಕ್ಕೆ ನಾವು ನಾನು ಅದನ್ನ ಒಂಬರ